ಸರ್ ನಮಸ್ಕಾರ.
ನಮಸ್ಕಾರ. ಎಲ್
ಸರ್, ಮೊದಲನೇದಾಗಿ ನಿಮ್ಮ ಒಂದು ಕಿರು ಪರಿಚಯ ಮಾಡ್ಕೊಡಿ ಸರ್ ನಮಗೆ.
<laughs> ಮೊದಲಾಗಿ ಎಲ್ಲ ರೈತರು ಬಂದವ್ರಿಗೂ ನಮಸ್ಕಾರ.
ಓಕೆ.
ನನ್ನ ಹೆಸರು ತಿಮ್ಮೇಗೌಡ ಅಂತ.
ಹಾಂ ಸರ್.
ನಾವು ರೈತರ ಮಕ್ಕಳು, ರೈತರ ಮಗ, ನಾನು ಕೂಡ ರೈತ.
ಹಾಂ. ಓಕೆ.
ಆ, ನಮ್ಮ ತಂದೆ ಆಸೆಗೋಸ್ಕರ ನಾವು ಮೋಟ್ರ್ ಅಂಗಡಿ ಮಾಡಿ ರೈತರಿಗೆ ಒಳ್ಳೇದು ಮಾಡಬೇಕು ಅಂತ ಹೇಳಿ ಮೋಟ್ರ್ ಅಂಗಡಿ ಮಾಡಿದ್ದೀನಿ.
ಹಾಂ. ಓಕೆ.
ಫಸ್ಟ್ದಾಗಿ ಹತ್ತಕ್ಕತ್ತು ಅಂಗಡಿ ಮಾಡಿದೆ.
ಹಾಂ.
ನಂತರ ರೈತರುಗಳು ತುಂಬಾ ಜನ ಜಾಸ್ತಿ ಆದರು. ಹಾಗಾಗಿ ಈಗ ಇಷ್ಟು ದೊಡ್ಡ ಅಂಗಡಿ ಮಾಡಿದ್ದೀನಿ.
ಹಾಂ.
ಪ್ಯೂರ್ಲಿ ರೈತರಿಗೋಸ್ಕರ ಕಮ್ಮಿ ರೇಟಲ್ಲಿ, ಬೇರೆ ಅಂಗಡಿಯವ್ರಿಗಿಂತ ಹತ್ತರಿಂದ ಒಂದು ಮೂವತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ವರೆಗೂ ಕಮ್ಮಿ ಕೊಡೋಣ ಕೆಲವು ಬ್ರ್ಯಾಂಡ್ಗಳಲ್ಲಿ ಅಂತ ಹೇಳಿ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕಮ್ಮಿನಲ್ಲಿ ಮೋಟ್ರ್ ಪಂಪ್ನ ಕಮ್ಮಿ ರೇಟ್ ಕೊಡಬೇಕು ಅಂತ ಹೇಳಿ ಅಂಗಡಿ ಮಾಡಿದ್ದೀನಿ ಸರ್.
ಓಕೆ. ಹ್ಮ್ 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 ಓಕೆ. ಹಾಂ.
ಕಮ್ಮಿ ರೇಟ್ಗೆ ಮೋಟ್ರ್ಗಳನ್ನ ಕೊಡ್ತಾ ಇದ್ದೀನಿ ಸರ್.
ಓಕೆ ಸರ್, ಈ ಅಂಗಡಿ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯಿತು ಸರ್ ನೀವು?
ಸರ್, ಇಷ್ಟು ದೊಡ್ಡ ಅಂಗಡಿ ಮಾಡಿ ಒಂದೂವರೆ ವರ್ಷ ಆಯಿತು.
ಒಂದೂವರೆ ವರ್ಷ ಆಯಿತು.
ಅಷ್ಟೇ ಅಷ್ಟೇನೆ.
ಓಕೆ.
ಆಮೇಲೆ ಚಿಕ್ಕದಾಗಿ ಒಂದು ಅಂಗಡಿ ಇತ್ತು ನಮ್ಮದು.
ಹಾಂ.
ನಮ್ಮದು main business borewell casing pipe, filter pipe ಈ ಥರ ಆಗ್ತಾ ಇತ್ತು.
ಓಕೆ.
ನಂತರ ಅದ್ರ ಜೊತೆಗೆ ಇದನ್ನು ಆ್ಯಡ್ ಮಾಡ್ಕೊಂಡು ಈಗ ಮೇನ್ ಬಿಸ್ನೆಸ್ ಇದೇ ಆಗಿದೆ.
ಹ್ಮ್. ಹಾಂ.
ಅದು ಈಗ ಸೈಡ್ ಬಿಸ್ನೆಸ್ ತರನೇ ಆಗಿದೆ.
ಓಕೆ.
ಹಂಗಾಗಿ ಇದು ತುಂಬಾ ಚೆನ್ನಾಗಿ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸುಮಾರು ಐನೂರು ಆರ್ನೂರು ಕಿಲೋಮೀಟ್ರು ಉತ್ತರ ಕರ್ನಾಟಕದಿಂದ ನೀವೇ ನೋಡ್ತಾ ಇದ್ದೀರಲ್ಲ, ಎಲ್ಲಾ ಊರ್ ಕಡೆಯಿಂದನೂ ಜನ ಬರ್ತಾರೆ.
ಹ್ಮ್ ಹೌದೌದು, ಬೆಳಗ್ಗೆಯಿಂದ ನೋಡ್ತಾ ಇದ್ದೆ. ಹ್ಮ್.
ಅವ್ರ ಊರಿಗಿಂತ ಹತ್ತು ಸಾವಿರ ಐದು ಸಾವಿರ ಕಡಿಮೆ ರೇಟ್ ಇದೆ ಅಂತ ಹೇಳಿ ಬಸ್ಸಲ್ಲಿ, ಟ್ರೈನಲ್ಲಿ, we are L transport ಅನ್ನಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ.
ಹಾಂ. ಓಕೆ. ಹ್ಮ್ ಹ್ಮ್ ಹ್ಮ್
ನಮ್ಮ ಹತ್ರ ಎಲ್ಲಾ ಬ್ರ್ಯಾಂಡ್ಗಳನ್ನೂ ಸೇಲ್ ಮಾಡ್ತೀವಿ ಸರ್.
ಓಕೆ.
ಉದಾಹರಣೆಗೆ ಸಿ ಆರ್ ಐ ನಮ್ದು main brand, two years warranty ಬರುತ್ತೆ.
ಹ್ಮ್.
ಬನ್ನಿ ತೋರಿಸ್ತೀನಿ ನಾನು ನಿಮ್ಗೆ.
ಹ್ಮ್. ಸರ್, ಅಂದ್ರೆ ನಮ್ಮ ರೈತರಿಗೆ ಬೇಕಾಗಿರೋದು ಏನೇನೆಲ್ಲ ಸಿಗುತ್ತೆ ಸರ್ ಇಲ್ಲಿ?
ರೈತರಿಗೆ ಏನೇನ್ ಬೇಕು, ಮೋಟರ್ ಪಂಪ್ ಬೇಕು, ಮತ್ತೆ ಫಿಟ್ಟಿಂಗ್ ಐಟಮ್ಸ್ ಬೇಕು.
ಹಾ. ಹಾ.
ಈಗ ರೈತರಿಗೆ ಮೈನ್ ಕೃಷಿ ಹೊಂಡಕ್ಕೆ ಹಾಕೋ ಮೋಟರ್ ಪಂಪ್ ಬೇಕು, ಅದು ಸಿಗುತ್ತೆ.
ಹೌದು. ಹಾ.
ಮತ್ತೆ ಮೇಲ್ಗಡೆ ಇಟ್ಟು ನಾವು ನೀರ್ ತಗೊಳ್ತೀವಿ ಕೆರೆನಲ್ಲಿ, ಬಾವಿನಲ್ಲಿ ಅಂತ ಹೇಳ್ತಾರೆ, ಮೋನೋ ಬ್ಲಾಕ್ ಅಂತ ಹೇಳ್ತಾರೆ, ಆ ತರ ಮೋಟರ್ ಸಿಗುತ್ತೆ.
ಹೌದು. ಹ್ಮ್ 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 ಓಕೆ.
ಬೋರ್ವೆಲ್ಗೆ ಮೂವತ್ತು ಅಡಿಯಿಂದ ಎರಡ್ ಸಾವಿರ ಅಡಿವರೆಗೂ ಬೋರ್ವೆಲ್ಗೆ ಇಳಿಸ್ತಾರೆ.
ಓಕೆ.
ಬೋರ್ವೆಲ್ ಸಬ್ಮರ್ಸಿಬಲ್ ಉದಾಹರಣೆಗೆ ಈ ತರ ಇದುವೇ ಸಬ್ಮರ್ಸಿಬಲ್.
ಹ್ಮ್. ಹಾ.
ಇದೆಲ್ಲ ನೀವೇನ್ ತೋರಿಸ್ತಾ ಇದ್ದೀರಾ, ಇದೆಲ್ಲ ಸಬ್ಮರ್ಸಿಬಲ್ ಮೋಟರ್ ಪಂಪ್ಗಳು.
ಹೌದು. ಓಕೆ.
ಇದರಲ್ಲಿ ಕೆಲವು ಬ್ರ್ಯಾಂಡ್ಗಳಿದೆ.
ಹಾಂ ಸರ್.
ಕೆಲವರು ಬ್ರಾಂಡೆಡೇ ಬೇಕು ಅಂತಾರೆ.
ಹ್ಮ್.
ಎಲ್ಲ ಅವ್ರು ಏನ್ ಕೇಳ್ತಾರೆ, ಯಾವ ಬ್ರ್ಯಾಂಡ್ ಕೇಳ್ತಾರೆ. ಈಗ ಸು ಸುಗುಣ ಕೇಳ್ತಾರೆ, ಸಿ ಆರ್ ಐ ಕೇಳ್ತಾರೆ, ಮಸ್ಕಾಟ್ ಕೇಳ್ತಾರೆ, ಆಶೀರ್ವಾದ್ ಕೇಳ್ತಾರೆ, ಆಮೇಲೆ ಕ್ರಾಂಪ್ಟನ್ ಕೇಳ್ತಾರೆ, ಕೆ ಎಸ್ ಬಿ ಕೇಳ್ತಾರೆ, ಟೆಕ್ಸ್ಮೋ ಕೇಳ್ತಾರೆ. ಹೀಗಾಗಿ ಅವ್ರು ಕೇಳೋ ಬ್ರ್ಯಾಂಡ್ ಎಲ್ಲಾ ಬ್ರ್ಯಾಂಡ್ನು ಕೊಡ್ತೀವಿ.
ಹ್ಮ್.
ನಾವು ಮೇಯ್ನ್ ಆಗಿ ಸಿ ಆರ್ ಐ ಮಾಡ್ತೀವಿ.
ಓಕೆ.
ಟೂ ಇಯರ್ಸ್ ವಾರಂಟಿ ಇದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಚೆನ್ನಾಗಿ ನೀರು ಪ್ರೆಷರ್ ಬರ್ತಾ ಇದೆ.
ಓಕೆ.
ಇರೋದ್ರಲ್ಲಿ ಲೋ ವೋಲ್ಟೇಜ್ಗೂ ಚೆನ್ನಾಗಿ ಓಡುತ್ತೆ.
Okay sir.
ಹಂಗಾಗಿ ನಾವು ಅದೇ ಮೋಟ್ರ್ಗಳನ್ನ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತೀವಿ.
ಹ್ಮ್ ಹ್ಮ್
ಆಮೇಲೆ ಸ್ವಂತ ಟಿ ಸಿ ಇದ್ರೆ ಈ ತರ ಸಿ ಆರ್ ಐ ಮೋಟ್ರ್ ಕೊಡ್ತೀವಿ. ಇಲ್ಲ ವೋಲ್ಟೇಜ್ ಕಡಿಮೆ ಇದೆ ಜನರಿಗೆ ನಾವು ಈ ತರ ಮಸ್ಕಾಟ್ ಮ್ಯಾಕ್ಸ್ ಮೋಟ್ರ್ಗಳು ಕೊಡ್ತೀವಿ.
ಓಕೆ.
ಲೋ ವೋಲ್ಟೇಜಲ್ಲೂ ಇನ್ನೂರ ಇಪ್ಪತ್ತು ಲೋ ವೋಲ್ಟೇಜ್ ಇದ್ರೂ ಕೂಡ ರನ್ ಆಗುತ್ತೆ.
ಹ್ಮ್.
ಇದೇ ಮೋಟ್ರ್ಗಳನ್ನ ನಾವು ಜಾಸ್ತಿ ಪ್ರಿಫರೆನ್ಸ್ ಕೊಡ್ತೀವಿ. ಆಮೇಲೆ ಈ ಮೋಟ್ರು ಕೂಡ ಎರಡು ವರ್ಷ ವಾರಂಟಿ ಕೊಡ್ತೀವಿ, ಸಾರಿ ಗ್ಯಾರಂಟಿ ಕೊಡ್ತೀವಿ.
ಹಾಂ ಸರ್. ಓಕೆ.
ಸಿ ಆರ್ ಐ ಮೋಟ್ರಿಗೆ ಮತ್ತೆ ಬೇರೆ ಬೇರೆ ಕಂಪ್ನಿ ಮೋಟ್ರ್ಗಳಿಗೆ ಒಂದ್ ವರ್ಷ ಎರಡು ವರ್ಷ ಅಂತ ವಾರಂಟಿ ಇರ್ತದೆ. ಆದ್ರೆ ನಮ್ಮ ಮೋಟ್ರ್ಗಳಿಗೆ ಎರಡು ವರ್ಷ ಗ್ಯಾರಂಟಿ.
ಓಕೆ.
ಏನೇ ಆದ್ರೂ ಸುಟ್ಟೋಗ್ಲಿ, ಮತ್ತೆ ಏನಾದ್ರು ಮಣ್ಣು ಬ್ಲಾಕ್ ಆಗುತ್ತೆ, ಬೇರೆ ಏನಾದ್ರು ಪ್ರಾಬ್ಲಮ್ ಬರ್ಲಿ, ಎಷ್ಟೇ ಪ್ರಾಬ್ಲಮ್ ಬಂದರೂ ಕೂಡ ಟೂ ಇಯರ್ಸ್ ಒನ್ ಟೈಮು ಮೋಟ್ರನ್ನ ರೀಪ್ಲೇಸ್ಮೆಂಟ್ ಮಾಡ್ಕೊಡ್ತೀವಿ.
ಹ್ಮ್. ಓಕೆ. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಓಕೆ ಸರ್, ಅಂದ್ರೆ ವ್ಯಾರಂಟಿ ಟೂ ಇಯರ್ಸ್ ಕೊಡ್ತೀರಲ್ವಾ, ಆ ಟೂ ಇಯರ್ಸ್ ಒಳಗಡೆ ಏನಾದ್ರು ಪ್ರಾಬ್ಲಮ್ ಆದ್ರೆ ಅದಕ್ಕೆ ನೀವು ಯಾವ ತರ ರೆಸ್ಪಾಂಡ್ ಮಾಡ್ತೀರಾ ಸರ್?
ಹೌದು, ನೀವು ಹಳೆ ಮೋಟ್ರ್ ತಂದು ಕೊಡಿ, ಹೊಸ ಮೋಟ್ರ್ ತಗೊಂಡೋಗಿ. ನಾವು ದೂರ ಬರಕ್ಕಾಗ್ತಿಲ್ಲ, ಆ ಕಡೆಯಿಂದ we are L bus ಹಾಕಿ ನಾವು ಇಲ್ಲಿ ರಿಸೀವ್ ಮಾಡ್ಕೊಳ್ತೀವಿ.
ಓಕೆ. ಹಾಂ.
ರಿಸೀವ್ ಮಾಡಿದ ತಕ್ಷಣ ಹೊಸ ಮೋಟ್ರ್ ಹಾಕ್ತೀವಿ.
ಹ್ಮ್.
ಎರಡು ದಿವಸ ಟೈಮ್ ತಗೊಳುತ್ತೆ ಅಷ್ಟೇನೆ.
ಹ್ಮ್ ಹ್ಮ್. ಓಕೆ.
ನಾವು ದೂರದಿಂದ ಬರೋಕ್ಕಾಗಲ್ಲ ಅನ್ನೋರ್ಗೆ ಟೂ ಡೇಸಲ್ಲಿ ನಾವು ಹೊಸ ಮೋಟ್ರನ್ನ ಇಲ್ಲಿಂದ ಕಳಿಸ್ತೀವಿ.
ಹ್ಮ್.
ಇಲ್ಲ ಅಂದ್ರೆ ಅವರೇ ಬಂದ್ರೆ ಇಲ್ಲಿ ನಮ್ಮ ಹತ್ರ ಬ್ರ್ಯಾಂಡ್ಗಳಲ್ಲಿ ಇರ್ತದಲ್ಲ, ಇದನ್ನೇ ನಾವು ತಗೊಂಡೋಗಪ್ಪ ಅಂತ ನಾವು ಹೇಳ್ತೀವಿ.
ಓಕೆ. ಓಕೆ.
ನೋಡಿ ಸರ್, ಇದು ಮಸ್ಕಾಟ್ ಮ್ಯಾಕ್ಸ್ ಅಂತ.
ಓಕೆ.
ಒಳಗಡೆ ಇಂಪಿಲ್ಲರ್ ಸ್ಟೀಲ್ ಇರ್ತದೆ, ಲೋ ವೋಲ್ಟೇಜ್ಗೂ ಓಡ್ತದೆ.
ಹಾಂ. ಓಕೆ.
ಸ್ಟಾರ್ಟಿಂಗು ನೂರ ಎಂಬತ್ತರಿಂದನೂ ತಗೊಳುತ್ತೆ. ಸಿ ಆರ್ ಐ ಮೋಟ್ರು ನೋಡಿ, ಈ ಥರ ಸ್ಟೀಲ್ದು ಬರ್ತದೆ, ನೊರಾಯಲ್ದು ಬರ್ತದೆ.
ಹಾಂ ಸರ್.
ಇದು ಅಗ್ರಿಕಲ್ಚರ್ ರೈತರಿಗೆ ಅಂದ್ರೆ ಮೂರು ಎಚ್ ಪಿ ಇಂದ ಇಪ್ಪತ್ತೈದು ಎಚ್ ಪಿ, ಮೂವತ್ತು ಎಚ್ ಪಿ ವರೆಗೂ ನಮ್ಮ ಹತ್ರ ಮೋಟ್ರ್ ಪಂಪ್ ಸಿಗುತ್ತೆ. ನೋಡಿ, ಇದರಲ್ಲಿ ಮೇಲೆ ಹಾಕಿದ್ರೆ copper rotor, two years warranty ಅಂತ. ಟೂ ಇಯರ್ಸ್ ಅಲ್ಲಿ ಏನೇ ಆದ್ರೂ ವಾರಂಟಿ ಸಿಗುತ್ತೆ. ನೀವು ಯಾವ ಊರು ತಗೊಂಡೋಗ್ತೀರಾ ನಿಯರ್ ಅಲ್ಲೇನೆ ಸರ್ವಿಸಲ್ಲಿ ನಾವು ಮಾಡಿಸ್ಕೊಡ್ತೀವಿ. ವಿಗಾರ್ಡ್ ಪಂಪ್ ಸಿಗುತ್ತೆ. ನೀವು ಎಲ್ಲಿಗಾರು ತಗೊಳ್ಳಿ, ಯಾವ ಊರಿಗಾರು ತಗೊಳ್ಳಿ, ನಿಯರು ಸರ್ವಿಸ್ ಕೊಡ್ತೀವಿ. ಇದು ಕೂಡ ಒಂದೂವರೆ ವರ್ಷ ವಾರಂಟಿ ಇರುತ್ತೆ. ಏನೇ ಆದ್ರೂ ನಿಯರ್ ನಿಮಗೆ ಕೊಡ್ತೀವಿ. ನೋಡಿ, ಇದು ಅಟ್ಲಾಂಟಾ ಪಂಪ್ಸ್ ಅಂತ. ಇದು ಕೂಡ ಒಂದು ವರ್ಷ ವಾರಂಟಿ ಇರುತ್ತೆ. ಏನೇ ಆದ್ರೂ ನಿಮಗೆ ವಿತಿನ್ ಅರ್ಧ ದಿನ ಒಂದ್ ದಿನದಲ್ಲಿ ರೆಡಿ ಮಾಡ್ಕೊಡ್ತೀವಿ. ಸ್ಟೀಲ್ ಬಾಡಿ, ಮೋಟ್ರ್ ಕೂಡ ಸ್ಟೀಲ್ ಇರ್ತದೆ, ಪಂಪು ಕೂಡ ಸ್ಟೀಲ್ ಇರ್ತದೆ, ಒಳಗಡೆ ಯೂಸ್ ಮಾಡುವಂಥ ಇಂಪಿಲ್ಲರ್ ಕೂಡ ಸ್ಟೀಲ್ ಇರುತ್ತೆ. ಸರ್, ಇದು ಮಸ್ಕಾಟ್ ಮ್ಯಾಕ್ಸ್ ಅಂತ ಓಪನ್ ವೆಲ್, ನೀರಿನ ಟ್ಯಾಂಕ್ ಒಳಗಡೆ ಮತ್ತೆ ಕೃಷಿ ಹೊಂಡದೊಳಗಡೆ ಹಾಕುವಂಥದ್ದು. ಲೋ ವೋಲ್ಟೇಜ್ ಅಲ್ಲಿ ಓಡ್ತದೆ. ಈ ಹೆಡ್ ಏನಿದೆ ಇದು ಮೂರ್ ಇಂಚ್ ಇದೆ, ಈ ಹೆಡ್ ಏನಿದೆ ಫೋರ್ ಇಂಚಸ್ ಇದೆ. ಇನ್ಬಿಲ್ಟ್ ನಾಲ್ಕು ಇಂಚು ಎಳ್ಕೊಳ್ಳುತ್ತೆ, ಔಟ್ಪುಟ್ಟು ನಿಮ್ಗೆ ಮೂರ್ ಇಂಚು. ಅರೌಂಡ್ ಹೆವಿ ವಾಟ್ರು. ಈಗ ಹತ್ತು ಎಕರೆ ಇಪ್ಪತ್ತು ಎಕರೆ ಇದೆ ಅಂತ ಹೇಳೋರು ಈ ತರ ಹತ್ತು ಎಚ್ ಪಿ ಮೋಟ್ರ್ ಹಾಕೊಂಡ್ರೆ ನೀರ್ ಫಾಸ್ಟಾಗಿ ಆಚೆ ತೆಗೆಯುತ್ತೆ. ನೋಡಿ, ಇದು C R I company open well. ಆವಾಗಲೇ ಹೇಳ್ದಾಗೆ ಸಿ ಆರ್ ಐ ಕಂಪನಿದು ಓಪನ್ ವೆಲ್ ಪಂಪ್ ಇದು. ಇದು ಕೂಡ ಚೆನ್ನಾಗಿ ಕೆಲಸ ಮಾಡುತ್ತೆ. ನಾವು ಕಂಪನಿಯಿಂದ ಟೂ ಇಯರ್ಸ್ ವಾರಂಟಿ ಸಿಗುತ್ತೆ. ನೀವು ಓಪನ್ ವೆಲ್ಗೆ ಹಾಕೊಬೋದು, ಕಮರ್ಷಿಯಲ್ಗೆ ಹಾಕೊಬೋದು, ಯಾವುದಕ್ಕಾದ್ರೂ ಯೂಸ್ ಮಾಡ್ಕೊಳ್ಳಿ. ನೀರು ಚೆನ್ನಾಗಿ ಪ್ರೆಷರ್ ಇದೆ. ನೂರ ಐವತ್ತಡಿ ಹೈಟ್ ಎತ್ತುತ್ತದೆ, ಚೆನ್ನಾಗಿ ಕೆಲಸ ಮಾಡುತ್ತೆ. ನೆಕ್ಸ್ಟ್ ಬಂದ್ರೆ ಇದೆಲ್ಲ ಸೆಲ್ಫ್ ಪ್ರೈಮಿಂಗ್ ಮೋಟ್ರ್ಗಳು ಕಾಣ್ತಾ ಇದೆಯಲ್ಲ, ಇದೆಲ್ಲ ಸೆಲ್ಫ್ ಪ್ರೈಮಿಂಗ್ ಮೋಟ್ರ್ಗಳು. ಸಿಟಿನಲ್ಲಿ ಯೂಸ್ ಮಾಡುವಂಥವು ಮನೆ ಪರ್ಪಸ್ ಅಂದ್ರೆ ನೀರು ಒಂದ್ ಸಾವಿರ, ಎರಡ್ ಸಾವಿರ, ಐದ್ ಸಾವಿರ, ಹತ್ತು ಸಾವಿರ ನೀರು ಬೇಕು ಮನೆ ಯೂಸ್ಗೆ ಅನ್ನೋರು ಈ ತರ ವಿ ಫೋರ್ ಮೋಟ್ರ್ಗಳನ್ನ ಹಾಕೊಳ್ತಾರೆ. ಇದು ಸಿ ಆರ್ ಐ ಕಂಪನಿದು ಟೂ ಇಯರ್ಸ್ ವಾರಂಟಿ ಇರುತ್ತೆ. ನಿಮ್ಗೆ ಏನೇ ಆದ್ರೂ ನಮ್ಮ ಹತ್ರನೇ ಸರ್ವಿಸ್ ಸಿಗುತ್ತೆ. ಇಲ್ಲ ನೀವು ನಿಯರ್ ಬೈ ಊರ್ ಕಡೆ ತಗೊಂಡು ಹೋಗ್ತೀನಿ ಹಳ್ಳಿಗಳ ಕಡೆ ಅಂದ್ರೆ ನಿಯರ್ ಎಲ್ಲಿ ಇರ್ತದೆ ಅಲ್ಲಿಗೆ ನಾವು ಅಡ್ರೆಸ್ ಕೊಡ್ತೀವಿ, ನೀವು ತಗೊಬೋದು. ಬಿಲ್ಲಲ್ಲೂ ಬೇಕಾದ್ರೆ ವಾರಂಟಿ ಕ್ಲೈಮ್ ಆಗುತ್ತೆ, ಆನ್ಲೈನ್ ಅಲ್ಲಿ ರಿಜಿಸ್ಟರ್ ಮಾಡಿದ್ರು ಕೂಡ ವಾರಂಟಿ ಆಗುತ್ತೆ.
ಸರಿ, ಅಂದ್ರೆ ಇವುಗಳನ್ನ ಓನ್ಲಿ ಸಿಟಿಯಲ್ಲಿ ಬಳಸ್ಬೋದು ಬಳಸ್ಬೇಕಾ ಸರ್?
ಹೇಳಿ
ಅಗ್ರಿಕಲ್ಚರ್ಗೆ ಯೂಸ್ ಆಗಲ್ವಾ ಸರ್ ಇವು?
ಸರ್, ಅಗ್ರಿಕಲ್ಚರ್ಗೆ ಇದಕ್ಕೆ ಅಂತಾನೆ ಕೆಲವು ಇದಿದೆ.
ಹಾಂ.
ಅಂದ್ರೆ ಸ್ಟೀಲ್ ಪಂಪ್ಗಳಿದೆ.
ಓಕೆ.
ಸ್ಟೀಲ್ ಪಂಪ್ಗಳನ್ನ ನೀವು ಯೂಸ್ ಮಾಡಿದ್ರೆ ಇಂಪಿಲ್ಲರು ಸ್ಟೀಲ್ ಇರ್ತದೆ, ಅದು ರಫ್ ಯೂಸು.
ಹಾ. ಓಕೆ. ಹ್ಮ್ ಹ್ಮ್ ಹ್ಮ್.
ಅದು ಯಾವ ಥರ ಅಂದ್ರೆ ಬಾಡಿ ಕೂಡ ಸ್ಟೆಪ್ ಬೈ ಸ್ಟೆಪ್ ಇರ್ತದೆ.
ಹಾ.
ಆ ನಂತರ ಅದು ಒಳಗಡೆ ಬಳಸೋ ಮೆಟಲ್ ಪೂರ್ತಿ ಸ್ಟೀಲು, ನಿಮ್ಗೆ ಅದನ್ನು ತೋರಿಸ್ತೀನಿ.
ಓಕೆ Okay sir.
ಆ ನಂತರ ಅದು ರಫ್ ಯೂಸು, ನೀರು ಕಮ್ಮಿ ಇದ್ರೂ ಕೂಡ ಮೋಟ್ರ್ ಬೇಗ ಸುಟ್ಟೋಗಲ್ಲ.
ಹಾ.
ಇದು ನೋಡಿ, ಇದೆಲ್ಲ ತ್ರೀ ಫೇಸು, ಇದೆಲ್ಲ ಸಿಂಗಲ್ ಫೇಸು. ನಂತರ ಇದು ಸಿ ಆರ್ ಐನಲ್ಲಿ ನಾವು ತಗೊಬೋದು. ಇಲ್ಲ ಸರ್, ನಾವು ರಫ್ಯೂಸ್ ಜಾಸ್ತಿ ಮಾಡ್ತೀವಿ, ನಮ್ಗೆ ಹಳ್ಳಿಗಳಿಗೆ ಚೆನ್ನಾಗಿರೋ ಮೋಟ್ರ್ ಕೊಡಿ, ಸುಮಾರಾಗಿರೋ ಮೋಟ್ರ್ ಕೊಡಿ, ನಮ್ ನೀರು ಚೆನ್ನಾಗಿ ಎಸಿಬೇಕು ಅಂದ್ರೆ ಬನ್ನಿ ಮಸ್ಕಾಟ್ ಮೋಟ್ರ್. ಇದು ಅರ್ಧ ಇಂಚ್ ನೀರು ಬಂದಿರ್ತದೆ.
ಓಕೆ. ಹ್ಮ್.
ಬೋರಲ್ಲಿ ಏನಾಗುತ್ತೆ, ನಮ್ದು ಬೋರ್ ಕೊರೆಸ್ತೋ ಸಫಿಸಿಯೆಂಟ್ ನೀರು ಬಂದಿಲ್ಲ, ಅರ್ಧ ಇಂಚು ಒಂದ್ ಇಂಚು ನೀರು ಬರ್ತಾ ಇದೆ ಅಂದಾಗ ಅವಾಗ ಏನ್ ಮಾಡ್ಬೇಕು ಅಂದ್ರೆ ಈ ತರ ಮೋಟ್ರ್ ಪಂಪ್ ನಾವು ಕೊಡ್ತೀವಿ.
Okay sir.
ಇದು ನಮ್ಗೆ ನಿಮಗೆ ಲೋ ವೋಲ್ಟೇಜ್ ಅಲ್ಲಿ ಓಡ್ತದೆ, ನೂರ ಎಂಬತ್ತರಿಂದ ಓಡ್ತದೆ.
ಹ್ಮ್ ಹ್ಮ್.
ನೂರ ಎಂಬತ್ತು ಲೋ ವೋಲ್ಟೇಜ್ ಇದ್ರೂ ಕೂಡ ಇವು ರನ್ ಆಗ್ತದೆ.
ಓಕೆ. ಹ್ಮ್.
ಗ್ಯಾರಂಟಿ ಕೊಡ್ತೀನಿ, ಒಂದೊಂದು ವರ್ಷ ಗ್ಯಾರಂಟಿ ಕೊಡ್ತೀನಿ ಏನೇ ಆದ್ರೂ ಕೂಡ. ನಂತರ ಬನ್ನಿ, ಇದು ವಿಗಾರ್ಡ್ದು ಸಿಂಗಲ್ ಫೇಸ್ ಈ ಕಡೆ, ತ್ರೀ ಫೇಸ್ ಈ ಕಡೆ, ಅಪ್ ಟು ಅಂದ್ರೆ ಐವತ್ತು ಅಡಿಯಿಂದನೂ ಸಾವಿರದ ಐನೂರು ಅಡಿವರೆಗೂ ಇಳಿಸೋ ತರ ಮೋಟ್ರುಗಳು.
ಓಕೆ ಸರ್.
ಇದು ನೋಡಿದ್ರೆ ಇದು ಆರ್ ಮಾಡಲ್ ವಿ ಫೋರ್ ಅಲ್ಲಿ ಎಕ್ಸ್ಪೆಷಲಿ ಮೋಟ್ರುಗಳು. ಇದೆಲ್ಲ ಒಂದೊಂದು ಸ್ಟೇಜು ಇಪ್ಪತ್ತಾರು ಅಡಿ ಕೆಲಸ ಮಾಡುತ್ತೆ. ಏಳುವರೆ ಎಚ್ ಪಿ ಐವತ್ತು ಸ್ಟೇಜ್ ಹಾಕೊಂಡ್ರೆ ಅರೌಂಡ್ ಸಾವಿರದ ಇನ್ನೂರು ಮುನ್ನೂರು ಅಡಿ ಕೆಲಸ ಮಾಡೋ ಥರ ಮೋಟ್ರುಗಳು. ನೀರು ಒಂದ್ ಇಂಚು, ಒಂದೂವರೆ ಇಂಚು, ಎರಡು ಇಂಚು ಡೆಲಿವರಿಗಳು ಬರುತ್ತೆ. ಬೋರ್ವೆಲ್ ಕಮ್ಮಿ ನೀರು ಬಂದಿದ್ರು ಕೂಡ ನೀರ್ ಚೆನ್ನಾಗಿ ಬರುತ್ತೆ ಲೋ ವೋಲ್ಟೇಜ್ ಅಲ್ಲಿ. ಈಗ ಕೆಲವು ಕಡೆ ಟ್ರಾನ್ಸ್ಫಾರ್ಮರ್ ಒಂದೇ ಹೊತ್ತು ಒಂದು ಊರಲ್ಲಿ ಇನ್ನೂರು ವೋಲ್ಟೇಜ್ ಬರ್ತಾ ಇರ್ತದೆ, ಇನ್ನೂರ ಐವತ್ತು ಬರ್ತಾ ಇರ್ತದೆ.
ಹಾಂ ಸರ್.
ಅಂತ ಟೈಮಲ್ಲಿ ನೀರ್ ಕಮ್ಮಿ ಬಂದಿರೋ ಬೋರ್ವೆಲ್ಗಳಿಗೆ ಈ ತರ ವಿ ಫೋರ್ ಪಂಪ್ನ ಯೂಸ್ ಮಾಡ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್.
ಯಾವ ತರ ಮೋಟ್ರುಗಳಿದೆ ಅಂತ ಹೇಳಿ ತೋರಿಸ್ತೀನಿ. ಟ್ಯಾಂಕ್ಗೆ ಹಾಕೋ ಮೋಟ್ರ್ ಈ ತರ ಒಳಗಡೆ ಯೂಸ್ ಮಾಡೋದು, ಓಪನ್ ವೆಲ್ ಅಂತ. ಇದು ಬಂದು ಮೇಲ್ಗಡೆ ಇಡೋ ಮೋಟ್ರು.
Okay sir.
ಇದು ಬಂದು ಕೃಷಿ ಹೊಂಡಕ್ಕೆ ಇಳಿಸುವಂತ ಪಂಪ್ ಇದು.
ಹಾಂ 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 ಹಾಂ.
ಇದು ಮೂರ್ ಎಚ್ ಪಿ ಮೋಟ್ರು, ಇದು ಏಳುವರೆ ಎಚ್ ಪಿ ಕೃಷಿ ಹೊಂಡದ ಮೋಟ್ರು.
ಹಾಂ. ಓಕೆ.
ಮತ್ತೆ ಇದು ನಮ್ಮ ಬೋರ್ವೆಲ್ ಅಲ್ಲಿ ಒಳಗಡೆ ಬಿಡೋ ಮೋಟ್ರ್ ಪಂಪ್ ಯಾವ ತರ ಬಾಡಿ ಇರುತ್ತೆ ಅಂತ ಹೇಳಿ ತೋರ್ಸೋದು.
ಓಕೆ. ಹಾಂ ಹಾಂ.
ಇದು ಮೋಟ್ರು, ಇದು ಪಂಪು, ಇದು ಟ್ಯೂಬ್ ಟೈಪ್ ಪಂಪ್ ಅಂತ ಹೇಳ್ತೀವಿ.
ಹಾಂ.
ಇದೆಲ್ಲ ಮೋಟ್ರುಗಳು ನಾವು ಕೊಡ್ತೀವಿ. ಇವೆಲ್ಲ ನೋಡಿ ಕೇಸಿಂಗ್ ಪೈಪ್ ಹಾಕೋ ಕಲರ್ಗಳು, ಇವೆಲ್ಲ ಕಲರ್, ಇದೆಲ್ಲ ಸ್ಟ್ರಾಂಗ್ ಇರೋ ಕಲರ್ಗಳು ಕಲರ್ಗಳು.
ಹಾಂ ಸರ್.
ಇವೆಲ್ಲ ಇನ್ನೂರೈವತ್ತರಿಂದ ಮುನ್ನೂರೈವತ್ತು ರೂಪಾಯಿವರೆಗೂ ಸಿಗುತ್ತೆ. ಹೆವಿ ಕಲರ್ ಇದು, ಸಿ ಎನ್ ಸಿ ಥ್ರೆಡ್ ಇರ್ತದೆ ಒಳಗಡೆ. ಈ ಕಲರ್ ಎಲ್ಲ ಏನಾದ್ರೂ ನಿಮ್ಗೆ ಪ್ರಾಬ್ಲಮ್ ಇದ್ದು ಕಲರ್ ಕಟ್ಟಾಗಿ ಒಳಗಡೆ ಬಿದೋಗುತ್ತೆ ಅನ್ನೋ ಥರ ಇದ್ರೆ ನಾವು ಪೂರ್ತಿ ಚಾರ್ಜು ಎತ್ತಕ್ಕೆ ಮೋಟ್ರದ್ದು ಎಕ್ಸ್ಪೆನ್ಸಿವ್ ಏನಾಗುತ್ತೋ ಅದನ್ನೆಲ್ಲ ನಾವೇ ಕಟ್ಕೊಡ್ತೀವಿ. ಆ ಥರ ಕಾಲರ್ಗಳು ಇದು. ಅಣ್ಣ, ನಮ್ಮ ಹತ್ರ ಎರಡು ಥರ ಸ್ಟಾರ್ಟರ್ಗಳಿದೆ. ಅದರ ಸ್ಟಾರ್ಟರ್ಗಳೆಲ್ಲ ಎರಡು ಥರ ಇದೆ. ಒಂದು ಡಿಜಿಟಲ್ ಸ್ಟಾರ್ಟ್ರು, ಒಂದು manual starter.
Okay.
Manual starter ಅಂದರೆ ಓಲ್ಡ್ ಟೈಪು, ಇವಾಗೆಲ್ಲ ಡಿಜಿಟಲ್ ಸ್ಟಾರ್ಟರ್ಗಳಿದೆ.
ಹಾಂ.
ಇದು ಡಿಜಿಟಲ್ ಸ್ಟಾರ್ಟ್ರು.
ಹಾಂ.
ಇದರಲ್ಲಿ ಫೀಸು, ಕಟೌಟ್ರು ಮತ್ತು ಇನ್ನೊಂದು ಎಲ್ಲ ಏನು ಬರಲ್ಲ. ಇದು ಬರೀ ಅಸೆಂಬ್ಲಿ ಇದು ಇರ್ತದೆ ಒಳಗಡೆ.
ಓಕೆ.
ಇದರಲ್ಲಿ ಏನೇನಪ್ಪ ಅಂತ ಹೇಳಿದ್ರೆ, ಇದು ಡಿಸ್ಪ್ಲೇ ಇದೆಯಲ್ಲ, ಬೋರ್ವೆಲ್ಲಲ್ಲಿ ಮೋಟ್ರ್ನಲ್ಲಿ ಪ್ರಾಬ್ಲಮ್ ಆದರೆ, ವೈರಲ್ ಪ್ರಾಬ್ಲಮ್ ಆದರೆ, ಬೋ ನೀರು ಕಮ್ಮಿ ಆಯಿತು ಅಂದರೆ ಎಲ್ಲನೂ ಡಿಸ್ಪ್ಲೇನಲ್ಲಿ ತೋರಿಸುತ್ತೆ.
ಹ್ಞೂ.
ಮೈನ್ಸ್ ವೈರ್ ಪ್ರಾಬ್ಲಮ್ ಆಯಿತು, ಬೋ ಮೈನ್ಸಿಂದ ಬೋರ್ವೆಲ್ಗೆ ಬರೋ ಕರೆಂಟಲ್ಲಿ ಏನಾದರೂ ತೊಂದರೆ ಇತ್ತು ಅಂದರೆ ಇಲ್ಲಿ ಮೈನ್ಸ್ ವೈರ್ ಪ್ರಾಬ್ಲಮ್ ಅಂತ ತೋರಿಸುತ್ತೆ, ಕೇಬಲ್ ವೈರ್ ಪ್ರಾಬ್ಲಮ್ ಅಂತ ತೋರಿಸುತ್ತೆ. ಮೋಟ್ರ್ ಬೋರ್ವೆಲ್ ಡ್ರೈ ರನ್ ಆದರೆ ಮೋಟ್ರು ಓಡ್ತಾ ಇರಬೇಕಾದ್ರೆ ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ. ಆ್ಯಮ್ಸ್ ಕಮ್ಮಿ ಆಗುತ್ತೆ, ಕಮ್ಮಿ ಆದ ತಕ್ಷಣ ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ. ವಿತ್ ಆಟೋ ಸ್ಟಾರ್ಟರ್ ಇದೆ, ವಿತ್ ಟೈಮರ್ ಇದೆ, ವಿತ್ ನಿಮಗೆ ಬೇಕು ಅಂದರೆ ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ಮೊಬೈಲ್ ಆಪ್ರೇಟ್ ಮಾಡ್ಬೋದು ಇದನ್ನ.
ಓಕೆ. ಹ್ಮ್ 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 ಸರ್, ಅದು ಯಾವ ಥರ ಆಪರೇಟ್ ಮಾಡೋದು ಸರ್ ಅದನ್ನು?
ಐದು ಜನಕ್ಕೆ ಐದು ಜನಕ್ಕೆ ಕಂಟ್ರೋಲ್ ಇರುತ್ತೆ.
ಓಕೆ.
ಇದಕ್ಕೆ ಸಿಮ್ ಹಾಕೊಂಡ್ರೆ ಒಂದು ಡಿವೈಸ್ ಕೊಡ್ತೀವಿ, ಆ ಡಿವೈಸ್ ಮುಖಾಂತರ ನೀವು ಕನೆಕ್ಟ್ ಮಾಡ್ಕೊಂಡ್ರೆ ಐದು ಜನಕ್ಕೆ ಮೊಬೈಲಲ್ಲಿ ಆ್ಯಪಲ್ಲಿ ಡೌನ್ಲೋಡ್ ಮಾಡಿಕೊಂಡು ಮೊಬೈಲ್ ಆನ್ ಆಗಿದೆ ಆಫ್ ಆಗಿದೆ ಅಂತ ಪ್ರತಿಯೊಂದು ಕೂಡ ತೋರಿಸುತ್ತೆ.
ಹ್ಮ್ ಹಾಂ. ಹ್ಮ್ ಓಕೆ. ಹ್ಮ್
ಇದು ನಾರ್ಮಲ್ ಸ್ಟಾರ್ಟರ್, ಇದು ಅಂದರೆ ಹೋಲ್ ಟೈಪು ಎಲ್ಲ.
ಓಕೆ.
ಇದು ತುಂಬ ಇದನ್ನು ತುಂಬ ಚೆನ್ನಾಗಿದೆ, ಆಟೋ ಬರುತ್ತೆ. ಮತ್ತು ನೋಡಿ ಇದೊಂದು ತೋರಿಸ್ತೀನಿ, ಈ ಥರ ಇರುತ್ತೆ.
ಓಕೆ.
ಈ ಸ್ಟಾರ್ಟರ್ ಬಂದು ನಿಮಗೆ ಆಟೋ ಸ್ಟಾರ್ಟರ್ ಬರ್ತದೆ, ಪ್ರಿವೆಂಟರ್ ಬರ್ತದೆ, ರಿಲೇ ಬರ್ತದೆ, ಆಮ್ಸ್ ಮೀಟ್ರು, ವೋಲ್ಟ್ ಮೀಟ್ರು ಎಲ್ಲನೂ ಕೂಡ ಬರುತ್ತೆ ನೋಡಿ. ಇದು ನಮ್ಮಲ್ಲಿ
ಸರ್, ಮೊಬೈಲಿಂದ ಕಂಟ್ರೋಲ್ ಮಾಡೋದಕ್ಕೆ ಒಂದು ಡಿವೈಸ್ ಕೊಡ್ತೀನಿ ಅಂತಂದ್ರಲ್ಲ, ಆ ಡಿವೈಸ್ ಎಕ್ಸ್ಟ್ರಾ ಏನಾದರೂ ಚಾರ್ಜಸ್ ಆಗುತ್ತಾ ಸರ್?
ಹೌದು ಹೌದು, ಇದಕ್ಕಾದ್ರೆ ಫೋರ್ ತೌಸಂಡ್ ಆಗುತ್ತೆ, ಇದಕ್ಕಾದ್ರೆ ಫೈವ್ ತೌಸಂಡ್ ಆಗುತ್ತೆ.
ಓಕೆ. ಓಕೆ.
ಇದ್ರದ್ದು ಇದೇ ಕಂಪನಿದು ಬರುತ್ತೆ, ಬಿ ಟಿ ಕಂಪನಿದು ಆ ಥರದೇ ಬರುತ್ತೆ.
ಹಾಂ ಹಾಂ ಹಾಂ. ಹ್ಮ್
ಇದಕ್ಕಾದ್ರೆ ಯಾವ್ದು ಬೇಕಾದರೂ ಹಾಕ್ಬೋದು.
ಹ್ಮ್ ಹ್ಮ್ ಹ್ಮ್
ನೀವು ಲೋಕಲಲ್ಲಿ ನಿಯರಲ್ಲಿ ಎಲ್ಲಿ ಸಿಗುತ್ತೆ ಅದನ್ನೇ ಮೊಬೈಲ್ ಹಾಕ್ಬೋದು.
ಹಾಂ. ಓಕೆ.
ಯಾವರಲ್ಲಿ ಸುಮಾರು ಟೈಪಲ್ಲಿ ಮಾಡಿದ್ದಾರೆ ಮೊಬೈಲ್ ಸ್ಟಾರ್ಟ್ರು, ಸಿಮ್ ಹಾಕಿ ಮೊಬೈಲಲ್ಲಿ ಕಂಟ್ರೋಲ್ ಮಾಡೋದು, ಮೆಸೇಜ್ ಬರುತ್ತೆ, ಮತ್ತು ಆ್ಯಪಲ್ಲಿ ಆನ್ ಆ್ಯಂಡ್ ಆಫು ತೋರಿಸೋದು, ಆನ್ ಆಗಿರೋದು, ಈ ಥರ ಎಲ್ಲ ಬರುತ್ತೆ.
ಹ್ಮ್
ಆ ಥರದ್ದು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು.
ಓಕೆ.
ಇದಕ್ಕೆ ಇದಕ್ಕಾದ್ರೆ ಇದೇ ಕಂಪ್ನಿದು ಏನು ಬರುತ್ತೆ ಅದನ್ನೇ ತೋರಿಸ್ಬೇಕು ಸರ್. ನಮ್ಮ ಹತ್ರ ಐದಾರು ಬ್ರ್ಯಾಂಡು ಸ್ಟಾರ್ಟರ್ಗಳಿದೆ. ಕಸ್ಟಮರ್ ಯಾವ್ಯಾವ ಥರ ಕೇಳ್ತಾರೆ ರೈತರುಗಳು ಆ ಥರ ನಾವು ಕೊಡ್ತೀವಿ ಸರ್. ಹಾಗೆ ಬಂತಂದ್ರೆ ಇದೆಲ್ಲ ಎಚ್ ಡಿ ಪಿ ಪೈಪ್ ನೋಡಲ್ಲ ಸರ್, ಸ್ಟಾರ್ಟರ್ಗಳೆಲ್ಲ ಇಲ್ಲೇ ಇದೆ ನಮ್ಮ ಹತ್ರ.
ಹೌದು.
ಆಮೇಲೆ ಡಿಜಿಟಲ್ ಸ್ಟಾರ್ಟರ್ಗಳು ಇನ್ನೂ ಇದೆ ಸರ್, ಜಲ್ಕೋ ಕಂಪ್ನಿ ಇದೆ, ಅದು ಕೂಡ ನಮ್ಮ ಹತ್ರ ಸಿಗುತ್ತೆ.
ಓಕೆ.
ಯಾವ ಥರ ಬೇಕಾದರೂ ನಮ್ಮ ಹತ್ರ ಸರ್. ನನಗೆ ಒನ್ ಎಚ್ ಪಿ ಬೇಕು, ಹಾಫ್ ಎಚ್ ಪಿ ಬೇಕು ಅಂದರೆ ಹಾಫ್ ಎಚ್ ಪಿಯಿಂದ ಇಪ್ಪತ್ತೈದು ಎಚ್ ಪಿವರೆಗೂ ನಮ್ಮ ಹತ್ರ ಮೋಟ್ರ್ ಪಂಪ್ಗಳು ಹೇಗೆ ಸಿಗುತ್ತೋ ಅದೇ ಥರ ಅಷ್ಟು ರೀತಿಯ ಪಂಪ್ಗಳಿಗೆ ನಮ್ಮ ಹತ್ರ ಸ್ಟಾರ್ಟರ್ಗಳು ಸಿಗುತ್ತೆ ಸರ್.
ಸರ್, ಇದು ಪೈಪ್ ಯಾಕೆ ತೆಗಿಸ್ತಾ ಇದ್ದೀರಾ ಸರ್?
ಸರ್ ಕಸ್ಟಮರ್ ಒಬ್ಬರು ಬರೀ ನಮ್ಗೆ ಇಪ್ಪತ್ತು ಮೀಟ್ರ್ ಪೈಪ್ ಕೊಡಿ ಸಾಕು ಹೆವಿ ಗೇಜಲ್ಲಿ ಅಂತ ಹೇಳ್ತಿದ್ದಾರೆ.
ಹಾಂ. ಓಕೆ. ಹಾಂ.
Twenty five K G sir ಇದು.
ಓಕೆ.
ಇದು ಸಾವಿರದ ಐನೂರು ಅಡಿ ಆರ್ನೂರು ಅಡಿವರೆಗೂ ಇಳಿಸ್ಕೊಬೋದು.
ಹಾಂ.
ನನ್ನ ಹಳ್ಳಿಗೆ ಸರ್ ನಾವು ಟ್ರ್ಯಾಕ್ಟರ್ ಎಳಿತೀವಿ, ನನಗೆ ಚೆನ್ನಾಗಿರೋ ಪೈಪ್ ಕೊಡಿ ಅಂತ ಹೇಳಿದ್ರು.
ಓಕೆ.
ಅದಕ್ಕೆ ನಾವು ಟ್ವೆಂಟಿ ಫೈವ್ ಕೆ ಜಿದ ಪೈಪ್ನ ಈ ಬರೀ ಇಪ್ಪತ್ತು ಮೀಟ್ರು ಇಪ್ಪತ್ತು ಮೀಟ್ರನ್ನ ಕಟ್ ಮಾಡಿ ಎಂಡ್ ಫಿಟ್ಟಿಂಗ್ ಮಾಡಿ ಕೊಡ್ತೀವಿ.
ಹಾಂ. ಓಕೆ.
ಅವ್ರು ಇಲ್ಲಿಂದ ಟೋಟಲ್ ಒಂದು ಐನೂರ ಐವತ್ತು ಆರ್ನೂರು ಕಿಲೋಮೀಟ್ರ್ ದೂರದವರೆಗೂ ತಗೊಂಡು ಹೋಗ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೋಸ್ಕರ ಇದನ್ನ ಕಟ್ ಮಾಡಿ ಕೊಡ್ತಾ ಇದ್ದೀವಿ ಸರ್. ಇದು ಹನ್ನೆರಡು ಇಂಚ್ ಪೈಪ್ಸು ಬೋರ್ವೆಲ್ಗೆ ಯೂಸ್ ಮಾಡ್ತೀವಿ, ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡ್ತೀವಿ, ಮತ್ತು ಪ್ರಾಡಕ್ಟ್ಸ್ ಇದು ಕಂಪನಿಗಳು ಯೂಸ್ ಮಾಡ್ತೀವಿ, ಪ್ರಾಜೆಕ್ಟ್ಗಳಿಗೆ ಯೂಸ್ ಮಾಡ್ತೀವಿ. ಇದೆಲ್ಲ ರೈತರುಗಳು ಯೂಸ್ ಮಾಡೋದು. ಎರಡು ಇಂಚು, ಒಂದೂವರೆ ಇಂಚು, ಹಾಫ್ ಇಂಚಿಂದ ಅಲ್ಲಿ ಗೋಡನ್ ಒಳಗಡೆ ಜಾಸ್ತಿ ಇದೆ, ಇಲ್ಲಿ ಸಿಂಪಲ್ ಆಗಿ ನೋಡ್ಕೊಳ್ಳಿ. ಇದೆಲ್ಲ C R I cable packing thousand metre four square M M. ನೋಡಿ ಸರ್, ಇಲ್ಲಿದೆ thousand metre four square M M C R I cable. ಇದೆಲ್ಲ ಫಿನೋಲೆಕ್ಸ್ ಕೇಬಲ್ಲು. ನಮ್ಮ ಹತ್ರ ಒರಿಜಿನಲ್ ಫಿನೋಲೆಕ್ಸ್ ಬೇಕು ಕೇಬಲ್ ಅಂದ್ರೆ ನಮ್ಮ ಹತ್ರ ಬನ್ನಿ ಸರ್. ನಮ್ಮ ಹತ್ರ ಯಾವುದೇ ರೀತಿಯಿಂದ ಡೂಪ್ಲಿಕೇಟ್ಗಳು ಸಿಗೋದಿಲ್ಲ. ಇದು ಜಿ ಎ ಕೇಸಿಂಗ್ ಸರ್, ಇದು ಬೋರ್ವೆಲ್ಗೆ ಯೂಸ್ ಮಾಡೋ ಥರದ್ದು.
ಓಕೆ ಓಕೆ
ಬೋರ್ವೆಲ್ಗೆ ಹಾಕೋ ಕೇಸಿಂಗು. ಮೊದಲೆಲ್ಲ ಕಬ್ಬಣದ ಹಾಕ್ತಾ ಇದ್ರು, ಎಮ್ ಎಸ್ ಕೇಸಿಂಗು. ಮೇಲೆ ಟಾರ್ ಕೋಟಿಂಗ್ ಬರ್ತಾ ಇತ್ತು, ತುಂಬ ಚೆನ್ನಾಗಿರ್ತಿತ್ತು, ಅವಾಗ ಲೈಫ್ ಬರ್ತಾ ಇತ್ತು.
ಹೌದು.
ಇವಾಗ ಟಾರ್ ಕೋಟಿಂಗು ಬರಲ್ಲ, ಸರಿಯಾಗಿಲ್ಲ. ಹಾಗಾಗಿ ಈಗ ಜಿಂಕ್ ಕೇಸಿಂಗು, ಅದೇ ಪೈಪ್ನ ಎಮ್ ಎಸ್ ಪೈಪ್ನ ಜಿಂಕ್ ಮಾಡಿ ಕೇಸಿಂಗ್ ಮಾಡಿರೋದು ಇದು ಜಿಂಕ್ ಕೇಸಿಂಗು.
ಓಕೆ ಹಾಂ ಓಕೆ
ನಮ್ಮ ಹತ್ರ ತೀರಾ ಕಮ್ಮಿ rate sir. Two M M ಬರೀ ಇನ್ನೂರ ಐವತ್ತು ರೂಪಾಯಿ ಸರ್ ಅಡಿ.
ಹ್ಮ್ ಹ್ಮ್ ಹ್ಮ್
ಇದು ಟೂ ಎಮ್ ಎಮ್ ಇದೆ, ಟೂ ಪಾಯಿಂಟ್ ಟೂ ಇದೆ, ಟೂ ಪಾಯಿಂಟ್ ಫೈವ್ ಇದೆ, ಟೂ ಪಾಯಿಂಟ್ ನೈನ್ ಇದೆ, ತ್ರೀ ಎಮ್ ಎಮ್ ಇದೆ. ಇನ್ನೂರ ಐವತ್ತು ರೂಪಾಯಿಂದ ಮುನ್ನೂರ ಐವತ್ತು ರೂಪಾಯಿ ಒಳಗಡೆ ಹೆವಿ ಕೇಸಿಂಗ್ ಪೈಪ್ಗಳು ಸಿಗ್ತವೆ ಸರ್ ನಮ್ಮ ಹತ್ರ. ನೋಡಿ, ಇವೆಲ್ಲ ಫಿನೋಲೆಕ್ಸ್ ಪೈಪ್ಸು, ಬೋರ್ವೆಲ್ ಒಳಗಡೆ ಬಿಡೋಕ್ಕೆ, ಫಿಲ್ಟರ್ ಪೈಪ್ಗೆ ಯೂಸ್ ಮಾಡೋಕ್ಕೆ ಇದೆಲ್ಲ ಕೇಸಿಂಗ್ ಪೈಪ್ ಬರುತ್ತೆ ನೋಡಿ. ಇದೆಲ್ಲ ಬೋರ್ವೆಲ್ಗೆ ಯೂಸ್ ಮಾಡೋ ಥರದ್ದು, ಅಗ್ರಿಕಲ್ಚರ್ ರೈತರುಗಳಿಗೆ ಯೂಸ್ ಮಾಡೋದು ನೋಡಿ. ಇದೆಲ್ಲ ಬ್ಲ್ಯಾಕ್ ಕೇಸಿಂಗ್ ಪೈಪ್ ಇವೆಲ್ಲ. ಇದೆಲ್ಲ ನಿಮ್ಗೆ ಏನು ಕಾಣ್ತಿದೆ, ಇದೆಲ್ಲ ಬ್ಲ್ಯಾಕ್ ಕೇಸಿಂಗ್ ಪೈಪು. ನಮ್ಮ ಹತ್ರ black casing pipe, P V C casing pipe, ಪ್ರತಿಯೊಂದು ಪೈಪ್ಗಳು ಸಿಗುತ್ತೆ ಸರ್. ಬೋರ್ವೆಲ್ ಯೂಸ್ ಮಾಡೋದಕ್ಕೆ ರೈತರುಗಳಿಗೆ ಏನೇನು ಬೇಕೋ ಎಲ್ಲ ಕೇಸಿಂಗ್ ಪೈಪು, ಫಿಲ್ಟರ್ ಪೈಪ್ಗಳು ಸಿಗುತ್ತೆ ಸರ್. ಜಿ ಎ ಪೈಪು ಮತ್ತು ರೈತರು ಬಿಡ್ತಾರಲ್ಲ ಜಮೀನು ಬಿಡೋ ಜಿ ಎ ಪೈಪ್ಗಳು ಕೂಡ ನಮ್ಮ ಹತ್ರ ಸಿಗುತ್ತೆ ಸರ್. ಅಣ್ಣ, ನಾವು ಎಲ್ಲ ರೈತರು ಬಾಂಧವರಿಗೆ ಹೇಳೋದು ಒಂದೇ, ಏನಪ್ಪ ಅಂದರೆ ನಿಮ್ಮೂರಲ್ಲಿ ಕಮ್ಮಿ ರೇಟ್ ಸಿಕ್ಕಿದ್ರೆ ಮೋಟ್ರ್ ಪಂಪನ್ನ ತಗೊಳ್ಳಿ, ಇಲ್ಲ ಅಂದರೆ ನಮ್ಮ ಹತ್ರ ಬನ್ನಿ, ನಾವು ತೀರಾ ಕಮ್ಮಿ ರೇಟ್ಗೆ, ಅಂದರೆ ನಮ್ಮ ಕೈಲಿ ಎಷ್ಟು ಕಡಿಮೆಗೆ ಕೊಡೋಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಕಡಿಮೆ ರೇಟ್ಗೆ ನಾವು ಕೊಡ್ತೀವಿ. ನಿಮಗೆ ಇಂಥದ್ದಿಲ್ಲ ಅನ್ನಂಗಿಲ್ಲ. ಕ್ಲಾಮ್ ಸೆಟ್, ಬೆಂಡು, ಕಾಲರು, ಕ್ಯಾಪು ಇಂದ ಹಿಡಿದು ಮೋಟ್ರ್ ಪಂಪಿಂದ ಹಿಡಿದು ಬರೀ ಸಿಂಗಲ್ ಪಂಪ್ ಬೇಕು ಅಂದ್ರೂ ಕೊಡ್ತೀವಿ, ಸಿಂಗಲ್ ಮೋಟ್ರ್ ಬೇಕು ಅಂದ್ರೂ ಕೊಡ್ತೀವಿ, ಹೋಸ್ ಪೈಪ್ ಬೇಕು, ಜಿ ಎ ಪೈಪ್ ಬೇಕು, ಕೇಸಿಂಗ್ ಬೇಕು, ಏನಾದರೂ ಕೇಳಿ, ನಮ್ಮ ಹತ್ರ ಎಲ್ಲನೂ ಹೋಲ್ಸೇಲ್ ಪ್ರೈಸ್ಗೆ ಕಮ್ಮಿ ರೇಟಲ್ಲಿ ನಾವು ಕೊಡ್ತೀವಿ. ರೈತರದು, ಅಂಗಡಿಯವರು, ಅವರು ಇವರು ಅಂತ ಏನಿಲ್ಲ, ಪ್ರತಿಯೊಬ್ರಿಗೂ ಕಮ್ಮಿ ರೇಟ್ಗೆ ನಾವು ಮೋಟ್ರ್ ಪಂಪ್ನ ಕೊಡ್ತೀವಿ. ನಿಮ್ಮೂರಲ್ಲಿ ಕಮ್ಮಿ ರೇಟ್ ಸಿಕ್ಕರೆ ತಗೊಳ್ಳಿ, ಇಲ್ವಾ ನನ್ನ ಹತ್ರ ಕಮ್ಮಿ ರೇಟ್ಗೆ ನಾವು ಕೊಡ್ತೀವಿ, ಬನ್ನಿ.
ಕಟ್ ಮಾಡ್ತೀನಿ.
ಬೇರೆ ಬೇರೆ ಕಡೆ ಟ್ರಾನ್ಸ್ಪೋರ್ಟೇಷನ್ ಹೇಗಪ್ಪ ಅಂದರೆ ಅರೌಂಡ್ ನೂರು ಕಿಲೋಮೀಟ್ರ್, ನೂರ ಇಪ್ಪತ್ತು ಕಿಲೋಮೀಟ್ರಿಗೆ ನಾವೇ ಇಲ್ಲಿ ಗಾಡಿ ಮಾಡಿ ಕಳಿಸ್ತೀವಿ. ನೂರು ಕಿಲೋಮೀಟ್ರ್ ಅಂದರೆ ಒಂದು ನಾಲ್ಕು ಸಾವಿರ ಬಾಡಿಗೆ ಇರ್ತದೆ. ಒಂದು ನಲ್ವತ್ತು ಕಿಲೋಮೀಟ್ರ್ ಅಂದರೆ ಒಂದೂವರೆ ಸಾವಿರ, ಎರಡು ಸಾವಿರ ರೂಪಾಯಿ ಒಳಗಡೆ ಬಾಡಿಗೆ ಇರುತ್ತೆ. ಒಂದು ಅರವತ್ತು ಎಂಬತ್ತು ಕಿಲೋಮೀಟ್ರ್ ಅಂದರೆ ಎರಡೂವರೆಯಿಂದ ಮೂರು ಸಾವಿರ ಕಿಲೋ ಬಾಡಿಗೆನಲ್ಲಿ ನಾವೇ ಗಾಡಿಗಳನ್ನ ಹಾಕಿ ಕಳಿಸ್ತೀವಿ. ನೂರು ಕಿಲೋಮೀಟ್ರ್ ಅಂದರೆ ಒಂದು ನಾಲ್ಕರಿಂದ ಐದು ಸಾವಿರ ರೂಪಾಯಿನಲ್ಲಿ ಬಾಡಿಗೆ ಮಾಡಿ ನಮ್ಮ ಗಾಡಿಗಳಲ್ಲೇ ಕಳಿಸ್ತೀವಿ, ಇಲ್ಲ ಗೊತ್ತಿರೋರ್ ಗಾಡಿನಲ್ಲಿ ಹಾಕಿ ಕಳಿಸ್ತೀವಿ. ತುಂಬ ದೂರ ಇದೆ ಅಂದರೆ ನಮ್ಮ ಪಕ್ಕದಲ್ಲೇ we are L ಇದೆ, ನೀವು ಅಮೌಂಟು ಫೋನ್ಪೇ ಗೂಗಲ್ ಪೇ ಮಾಡಿದ್ರೆ ನಾವು we are ಎಲ್ಗೆ ಹಾಕಿ ನಿಮಗೆ ರೆಸಿಪ್ಟ್ನ ಕಳಿಸ್ತೀವಿ. ನೀವು ಅಲ್ಲಿ ನಿಮ್ಮೂರಲ್ಲಿ ತಗೊಬೋದು ಸರ್. ನಿಮ್ಮೂರಲ್ಲಿ ಒಂದು ಚಿಕ್ಕದ ಅಂಗಡಿ ಇದ್ರೆ ಸಾಕು, ನಮ್ಮದೇ ನಾವೇ ಬಂದು ನಿಮಗೆ ಒಂದು ಮೋಟ್ರ್ ಅಂಗಡಿ ಮಾಡ್ಕೊಡ್ತೀವಿ.
ಪ್ರತಿಯೊಂದು ಬ್ಯಾನರ್ ಮಾಡ್ಕೊಡ್ತೀವಿ, ಅಂಗಡಿಗೆ ಬಂದು ಅಡ್ವರ್ಟೈಸ್ಮೆಂಟ್ ಮಾಡ್ಕೊಡ್ತೀವಿ. ನಿಮ್ಮೂರ ಅಕ್ಕಪಕ್ಕ ಯಾರೇ ಕಸ್ಟಮರ್ ನಮಗೆ ಫೋನ್ ಮಾಡಿದ್ರು ಕೂಡ ನಿಮಗೆ ನಾವು ಕಳಿಸ್ತೀವಿ. ನಿಮ್ಮ ಅಂಗಡಿಗೆ ನಾವು ತಗೊಳ್ಳಿ ಕಮ್ಮಿ ರೇಟು ಅಂತ ಹೇಳ್ತೀವಿ. ನೀವು ಬೇರೆಯವ್ರಿಗಿಂತ ರೈತರುಗಳಿಗೆ ಕಮ್ಮಿ ರೇಟಲ್ಲಿ ಮೋಟ್ರ್ ಪಂಪ್ ಕೊಡೋ ಥರ ಅಂಗಡಿ ಮಾಡಿದ್ರೆ ನಿಮಗೆ ಒಳ್ಳೆ ಆದಾಯ ಇರುತ್ತೆ. ಈ ಕಡೆ ಜಮೀನು ನೋಡ್ಕೊಂಡಂಗೆ ಆಗುತ್ತೆ, ಈ ಕಡೆ ಅಂಗಡಿನಲ್ಲಿ ಬಿಸ್ನೆಸ್ ಮಾಡ್ದಂಗೆ ಆಗುತ್ತೆ. ರೈತರ ಮಕ್ಕಳಿಗೆ ಮೊದಲು ಪ್ರಿಫರೆನ್ಸು. ಯಾರಿದ್ರು ಅಂಗಡಿ ಮಾಡೋ ಐಡಿಯಾ ಇದ್ರೆ, ನಮ್ಮ ಜೊತೆ ಚಾನಲ್ ಪಾರ್ಟ್ನರ್ ಆಗಿ ಇರೋ ಥರ ಇದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ನಾವು ಒಳ್ಳೆ ರೀತಿನಲ್ಲಿ ಅವ್ರಿಗೆ ಒಳ್ಳೆ ಅಂಗಡಿ ಮಾಡ್ಕೊಡೋಕ್ಕೆ ನಾವು ರೆಡಿ ಇದ್ದೀವಿ. ನಮಸ್ಕಾರ ಸರ್.
ಕೃಷಿ ಚಟುವಟಿಕೆ, ಇದು ರೈತನ ವಾಹಿನಿ.